ಚಿನ್ನದ ಬೆಲೆಗೆ ಬ್ರೇಕ್ ಹಾಕುತ್ತಾ ಮೋದಿ ಬಜೆಟ್? ಮದುವೆ ಮನೆಯವರಿಗೆ ಸಿಗುತ್ತಾ ರಿಲೀಫ್? ಜಿಎಸ್ಟಿ ಇಳಿಕೆ, import duty cut.
Vijaya Karnataka web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸರಪ. ಕೇಂದ್ರ ಬಜೆಟ್ ಮಂಡನೆಗೆ ಕ್ಷಣಗಣನೆ ಶುರುವಾಗ್ತಾ ಇದೆ. ಬಜೆಟ್ ಹತ್ತಿರ ಬರ್ತಾ ಇದ್ದಂತೆಯೇ ಇಡೀ ದೇಶದ ಕಣ್ಣು ನಿರ್ಮಲಾ ಸೀತಾರಾಮನ್ ಅವರ ಕೆಂಪು ಟ್ಯಾಬ್ ಮೇಲಿದೆ. ಅದರಲ್ಲೂ ವಿಶೇಷವಾಗಿ ಭಾರತೀಯರ ಮನೆ ಮನೆಯ ಎಮೋಷನ್ ಆಗಿರುವ ಚಿನ್ನದ ಕತೆ ಏನಾಗಲಿದೆ ಎಂಬ ಕುತೂಹಲ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಮೋದಿ ಸರ್ಕಾರ ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್ ನೀಡುವ ಸಾಧ್ಯತೆ ಇದೆ. ಭಾರಿ ಪ್ರಮಾಣದಲ್ಲಿ ಬೆಲೆ ಇಳಿಕೆಯ ನಿರೀಕ್ಷೆ ಕೂಡ ಇದೆ. ಸದ್ಯ ಮಾರುಕಟ್ಟೆಯಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ರೆಕಾರ್ಡ್ ಬ್ರೇಕ್ ಮಟ್ಟದಲ್ಲಿ ಟ್ರೇಡ್ ಆಗ್ತಾ ಇದೆ. ಮದುವೆ ಸಮಾರಂಭಗಳಿಗೆ ಚಿನ್ನ ಕೊಳ್ಳಲು ಹೋದರೆ ಕೈ ಸುಡುವ ಪರಿಸ್ಥಿತಿ ಇದೆ. ಈ ಹಿನ್ನೆಲೆಯಲ್ಲಿ ಮುಂಬರುವ ಬಜೆಟ್ನಲ್ಲಿ ಚಿನ್ನಾಭರಣ ಉದ್ಯಮವು ಸರ್ಕಾರದಿಂದ ಕೆಲವು ಮಹತ್ವದ ಡಿಸ್ಕೌಂಟ್ಗಳನ್ನ ನಿರೀಕ್ಷೆಯನ್ನ ಮಾಡ್ತಾ ಇದೆ. ಆಮದು ಸುಂಕ ಇಳಿಕೆ, ಜಿಎಸ್ಟಿ ಕಡಿತ ಮತ್ತು ರಚನಾತ್ಮಕ ಸುಧಾರಣೆಗಳ ಮೂಲಕ ಬೆಲೆ ಏರಿಕೆಯ ಬಿಸಿ ತಣಿಸಲು ಉದ್ಯಮ ವಲಯ ಒತ್ತಾಯಿಸಿದೆ. ಚಿನ್ನದ ಬೆಲೆ ಈ ವರ್ಷ ಈಗಾಗಲೇ 17%ರಷ್ಟು ಏರಿಕೆ ಕಂಡಿದೆ. ಇನ್ನು ಬೆಳ್ಳಿಯ ವಿಷಯಕ್ಕೆ ಬಂದ್ರೆ ಕಳೆದ ವರ್ಷ ಬರೋಬ್ಬರಿ 147%ರಷ್ಟು ಏರಿಕೆಯಾಗಿದೆ. ಇಂತಹ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ಚಿನ್ನ ಖರೀದಿಸಲು ಅನುಕೂಲವಾಗುವಂತೆ ಮತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತದ ಸ್ಥಾನವನ್ನ ಬಲಪಡಿಸಲು ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಉದ್ಯಮಿಗಳು ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಹಾಗಾದ್ರೆ ಚಿನ್ನಾಭರಣ ಉದ್ಯಮದ ಪ್ರಮುಖ ಬೇಡಿಕೆಗಳು ಏನು? ಜಿಎಸ್ಟಿ ಇಳಿಸಿದ್ರೆ ಗ್ರಾಹಕರಿಗೆ ಆಗುವ ಲಾಭವೆಷ್ಟು? ಬಜೆಟ್ನಲ್ಲಿ ನಿಜಕ್ಕೂ ಗೋಲ್ಡ್ ಬೆಲೆ ಇಳಿಯುತ್ತಾ? ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ.
ಗಗನಕ್ಕೇರಿದ ಬಂಗಾರ ಬೆಳ್ಳಿಯ ಓಟ, ಸುರಕ್ಷಿತ ಹೂಡಿಕೆಗೆ ಮುಗಿಬಿದ್ದ ಜನ.
ಹೌದು, ಕೇಂದ್ರ ಬಜೆಟ್ ಮೇಲೆ ಜನರ ನಿರೀಕ್ಷೆ ಈಗ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಚಿನ್ನದ ದರವನ್ನ ಇಳಿಸುವ ಬಗ್ಗೆ ಚರ್ಚೆಗಳು ಕೂಡ ಈಗ ಜೋರಾಗ್ತಾ ಇದೆ. ಮೋದಿ ಸರ್ಕಾರ ಈ ಸಲ ಗೋಲ್ಡ್ ಲವರ್ಸ್ಗೆ ಗುಡ್ ನ್ಯೂಸ್ ನೀಡುವ ನಿರೀಕ್ಷೆ ಅಂತೂ ಇದೆ. ಮೊದಲಿಗೆ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ ಏನಂದ್ರೆ, ಚಿನ್ನದ ಬೆಲೆ ಯಾಕೆ ಹೀಗೆ ಏರ್ತಾ ಇದೆ ಎಂಬುದನ್ನ. ವರದಿಯ ಪ್ರಕಾರ ಈ ವರ್ಷ ಚಿನ್ನದ ಬೆಲೆ ಈಗಾಗಲೇ 17%ರಷ್ಟು ಏರಿಕೆಯಾಗಿದೆ. 2025ರಲ್ಲಂತೂ ಇದು 64%ರಷ್ಟು ಜಂಪ್ ಆಗಿತ್ತು. ಇದಕ್ಕೆ ಪ್ರಮುಖ ಕಾರಣ ಜಾಗತಿಕ ಅನಿಶ್ಚಿತತೆ, ಅಮೆರಿಕದ ವಿತ್ತೀಯ ನೀತಿಗಳಲ್ಲಿನ ಬದಲಾವಣೆ, ಪ್ರಪಂಚಾದ್ಯಂತ ಸೆಂಟ್ರಲ್ ಬ್ಯಾಂಕ್ಗಳು ಚಿನ್ನವನ್ನ ಭಾರಿ ಪ್ರಮಾಣದಲ್ಲಿ ಖರೀದಿ ಮಾಡ್ತಾ ಇರುವುದು ಕೂಡ ಮತ್ತು ಸುರಕ್ಷಿತ ಹೂಡಿಕೆ ಅಥವಾ ಸೇಫ್ ಹೆವೆನ್ ಡಿಮ್ಯಾಂಡ್ ಹೆಚ್ಚಾಗಿರುವುದು ಚಿನ್ನದ ಬೆಲೆ ಏರಿಕೆಗೆ ತುಪ್ಪ ಸುರಿದಿತ್ತು. ಇನ್ನು ಬೆಳ್ಳಿಯ ಕಥೆಯಂತೂ ಇನ್ನೂ ರೋಚಕವಾಗಿದೆ. ಕಳೆದ ವರ್ಷ ಬೆಳ್ಳಿ ಬೆಲೆಯಲ್ಲಿ ಬರೋಬ್ಬರಿ 147%ರಷ್ಟು ಏರಿಕೆ ಕಂಡು ಬಂದಿದೆ. ಹೀಗೆ ಬೆಲೆಗಳು ದಿನೇ ದಿನೇ ರೆಕಾರ್ಡ್ ಮಟ್ಟವನ್ನ ತಲುಪ್ತಾ ಇರುವುದರಿಂದ ಆಭರಣಗಳು ಗ್ರಾಹಕರಿಗೆ ದುಬಾರಿ ಆಗ್ತಾ ಇದೆ. ಆದರೂ ಭಾರತೀಯರಿಗೆ ಚಿನ್ನದ ಮೇಲಿನ ವ್ಯಾಮೋಹ ಕಡಿಮೆ ಆಗಿಲ್ಲ. ಬೆಲೆ ಏರಿಳಿತದ ನಡುವೆಯೂ ಕೂಡ ಡಿಮ್ಯಾಂಡ್ ಸ್ಥಿರವಾಗಿದೆ. ಯಾಕಂದ್ರೆ ಭಾರತದಲ್ಲಿ ಚಿನ್ನ ಕೇವಲ ಆಭರಣವಲ್ಲ, ಅದೊಂದು ಎಮೋಷನ್ ಮತ್ತು ಭವಿಷ್ಯದ ಆಸ್ತಿ. ಈ ಹಿನ್ನೆಲೆಯಲ್ಲಿ ಮುಂಬರುವ ಬಜೆಟ್ನಲ್ಲಿ ಸರ್ಕಾರದ ನೀತಿಗಳು ದೇಶೀಯ ಬಳಕೆಯನ್ನ ಉಳಿಸಿಕೊಳ್ಳಲು ಮತ್ತು ಮಾರುಕಟ್ಟೆಯನ್ನ ಸ್ಥಿರವಾಗಿರಿಸಲು ನೆರವಾಗಬೇಕು ಎಂಬುದು ಉದ್ಯಮದ ಲೆಕ್ಕಾಚಾರ.
ಜಿಎಸ್ಟಿ ಇಳಿಕೆಗೆ ಮೋದಿ ಮುಂದೆ ಡಿಮ್ಯಾಂಡ್. 3%ರ ಬದಲು 1%ಕ್ಕೆ ಇಳಿಯುತ್ತಾ ಟ್ಯಾಕ್ಸ್?
ಇನ್ನು ಇಲ್ಲಿ ಸಾಮಾನ್ಯ ಜನರಿಗೆ ನೇರವಾಗಿ ಸಂಬಂಧಪಡುವ ವಿಷಯವೇನೆಂದ್ರೆ ಜಿಎಸ್ಟಿ. ಸದ್ಯ ಚಿನ್ನದ ಮೇಲೆ ಬಾರ್, ಕಾಯಿನ್ ಅಥವಾ ಆಭರಣದ ಮೇಲೆ 3%ರಷ್ಟು ಜಿಎಸ್ಟಿ ವಿಧಿಸಲಾಗುತ್ತೆ. ಇದರ ಜೊತೆಗೆ ಮೇಕಿಂಗ್ ಚಾರ್ಜಸ್ ಮೇಲೆ 5%ರಷ್ಟು ಜಿಎಸ್ಟಿ ಇದೆ. ಈಗ ಉದ್ಯಮದ ಪ್ರಮುಖ ನಾಯಕರು ಈ ತೆರಿಗೆಯನ್ನ ಇಳಿಕೆ ಮಾಡುವಂತೆ ಕೇಂದ್ರದ ಮುಂದೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಪ್ರಮುಖವಾಗಿ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳ ಮೇಲಿನ ಜಿಎಸ್ಟಿಯನ್ನ ಪ್ರಸ್ತುತ ಇರುವ 3%ರಿಂದ 1% ಅಥವಾ 1.25%ಕ್ಕೆ ಇಳಿಸಬೇಕು ಅಂತ ಜೇಮ್ಸ್ ಅಂಡ್ ಜ್ಯುವೆಲರಿ ಬಾಡಿಗಳು ಹಣಕಾಸು ಸಚಿವಾಲಯಕ್ಕೆ ಮನವಿಯನ್ನ ಮಾಡಿದೆ. ಜಿಎಸ್ಟಿಯನ್ನ 1%ರಿಂದ 1.25%ಕ್ಕೆ ಇಳಿಸುವುದರಿಂದ ಸಂಘಟಿತ ವಲಯದ ಮಾರಾಟ ಹೆಚ್ಚಾಗುತ್ತೆ ಮತ್ತು ತೆರಿಗೆ ವ್ಯಾಪ್ತಿಯು ಕೂಡ ವಿಸ್ತಾರವಾಗುತ್ತೆ. ಇದರಿಂದ ಗ್ರಾಹಕರ ಮೇಲಿನ ಹೊರೆ ಕಡಿಮೆಯಾಗಿ ಅವರು ಬಿಲ್ ಸಹಿತ ಅಧಿಕೃತವಾಗಿ ಚಿನ್ನ ಖರೀದಿಸಲು ಪ್ರೇರೇಪಿಸಿದಂತಾಗುತ್ತೆ. ಮದುವೆ ಸಮಾರಂಭಗಳಿಗೆ ಲಕ್ಷಾಂತರ ರೂಪಾಯಿ ಚಿನ್ನ ಖರೀದಿಸುವ ಮಧ್ಯಮ ವರ್ಗದ ಕುಟುಂಬಗಳಿಗೆ 2%ರಷ್ಟು ತೆರಿಗೆ ಇಳಿಕೆಯಾದರೂ ಕೂಡ ಅದು ದೊಡ್ಡ ಮೊತ್ತದ ಉಳಿತಾಯವಾಗುತ್ತೆ. ಚಿನ್ನದ ಬೆಲೆ ಗಗನಕ್ಕೇರಿರುವ ಈ ಸಮಯದಲ್ಲಿ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಆಭರಣ ಸಿಗುವಂತಾಗಲು ಕೈಗೆಟುಕುವಿಕೆ ಮುಖ್ಯವಾಗುತ್ತೆ. ಇದಕ್ಕಾಗಿ ಚಿನ್ನದ ಆಭರಣಗಳಿಗೆ ನಿಯಂತ್ರಿತ ಸಣ್ಣ ಮೊತ್ತದ ಇಎಂಐ ಆಯ್ಕೆಗಳನ್ನ ತರಬೇಕು ಅಂತ ಅವರು ಸಲಹೆಯನ್ನ ಕೊಟ್ಟಿದ್ದಾರೆ. ಇದು ಮಧ್ಯಮ ವರ್ಗದ ಜನರಿಗೆ ದೊಡ್ಡ ರಿಲೀಫ್ ಅನ್ನ ನೀಡಬಲ್ಲದು. ಜೊತೆಗೆ ಭಾರತದ ಕುಟುಂಬಗಳಲ್ಲಿ ಸುಮಾರು 24,000 ಟನ್ಗಳಷ್ಟು ಚಿನ್ನ ಅಡಗಿದೆ. ಇದನ್ನ ಆರ್ಥಿಕತೆಗೆ ಬಳಸಿಕೊಳ್ಳಲು ನವೀನ ಯೋಜನೆಗಳ ಅಗತ್ಯವಿದೆ ಅಂತ ಹೇಳಲಾಗುತ್ತದೆ. ಆದ್ರೆ ಚಿನ್ನದ ಬೆಲೆ ಜಾಗತಿಕ ವಿದ್ಯಮಾನಗಳ ಮೇಲೆ ನಿಂತಿರುವುದರಿಂದ ಚಿನ್ನದ ಬೆಲೆಯನ್ನ ನೇರವಾಗಿ ಸರ್ಕಾರಕ್ಕೆ ಇಳಿಸಲು ಸಾಧ್ಯವಿಲ್ಲ. ಆದರೆ ಜಿಎಸ್ಟಿ ಮತ್ತು ಆಮದು ಸುಂಕಗಳ ಕಡಿತದ ಮೂಲಕ ಚಿನ್ನದ ಬೆಲೆಯನ್ನ ತುಸು ಕಮ್ಮಿ ಮಾಡುವ ಆಯ್ಕೆ ಸರ್ಕಾರದ ಮುಂದಿದೆ.
ಚಿನ್ನದ ಆಮದು ಸುಂಕ ಕಡಿತಕ್ಕೂ ಪಟ್ಟು, ರಫ್ತುದಾರರಿಗೆ ಸಿಗುತ್ತಾ ಬೂಸ್ಟರ್ ಡೋಸ್?
ಒಂದೆಡೆ ದೇಶೀಯ ಗ್ರಾಹಕರ ಚಿಂತೆಯಾದ್ರೆ ಇನ್ನೊಂದೆಡೆ ರಫ್ತುದಾರರದ್ದು ಬೇರೆಯದ್ದೇ ಲೆಕ್ಕಾಚಾರ. ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತದ ಆಭರಣಗಳು ಸ್ಪರ್ಧೆ ನೀಡಬೇಕಾದ್ರೆ ವೆಚ್ಚ ಕಡಿಮೆ ಇರಬೇಕು. ಇದಕ್ಕಾಗಿ ಚಿನ್ನ, ಬೆಳ್ಳಿ, ಪ್ಲಾಟಿನಂ ಮತ್ತು ಬಣ್ಣದ ರತ್ನದ ಕಲ್ಲುಗಳ ಮೇಲಿನ ಇಂಪೋರ್ಟ್ ಡ್ಯೂಟಿಯನ್ನ ತರ್ಕಬದ್ಧಗೊಳಿಸಬೇಕು ಎಂಬುದು ಉದ್ಯಮದ ಒತ್ತಾಯವಾಗಿದೆ. ಪ್ರಸ್ತುತ ಆಮದು ಮಾಡಿದ ಚಿನ್ನದ ಮೇಲಿನ ಒಟ್ಟು ತೆರಿಗೆ ಮೂಲ ಕಸ್ಟಮ್ ಸುಂಕ ಪ್ಲಸ್ ಸೆಸ್ ಪ್ಲಸ್ IGST ಸೇರಿ ಸುಮಾರು 9%ರಷ್ಟಿದೆ. ಈ ಹಿಂದೆ ಇದು 15%ರಷ್ಟಿತ್ತು. ಇದನ್ನ ಇನ್ನಷ್ಟು ಕಡಿಮೆ ಮಾಡಿದ್ರೆ ಕಚ್ಚಾ ವಸ್ತುಗಳ ಬೆಲೆ ತಗ್ಗಿ ರಫ್ತು ಸ್ಪರ್ಧಾತ್ಮಕತೆ ಹೆಚ್ಚುತ್ತೆ ಎನ್ನಲಾಗ್ತಾ ಇದೆ. ಆಮದು ಸುಂಕವು ಚಿನ್ನದ ಲ್ಯಾಂಡೆಡ್ ಕಾಸ್ಟ್ ಮೇಲೆ ನೇರ ಪರಿಣಾಮ ಬೀರುತ್ತೆ. ಸುಂಕ ಕಡಿಮೆ ಆದ್ರೆ ಜಾಗತಿಕ ಬೆಲೆ ಏರಿಕೆ ಆಗಿದ್ರು ಕೂಡ ಭಾರತದಲ್ಲಿ ರೂಪಾಯಿ ಮೌಲ್ಯದಲ್ಲಿ ಚಿನ್ನದ ಬೆಲೆ ಇಳಿಕೆ ಆಗುತ್ತೆ. ಜೊತೆಗೆ ಕಸ್ಟಮ್ಸ್ ಪ್ರಕ್ರಿಯೆಗಳನ್ನ ಸರಳಗೊಳಿಸುವುದು ಕೂಡ, ಡಿಜಿಟಲ್ ಡಾಕ್ಯುಮೆಂಟೇಶನ್ ಮತ್ತು ತ್ವರಿತ ಕ್ಲಿಯರೆನ್ಸ್ ಮೂಲಕ ರಫ್ತುದಾರರ ಸಮಯ ಮತ್ತು ಹಣ ಉಳಿಸಬೇಕು ಎಂಬುದು ಕೂಡ ಮತ್ತೊಂದು ಬೇಡಿಕೆ. ಇದರೊಂದಿಗೆ ಪ್ರವಾಸಿಗರಿಗೆ ಜಿಎಸ್ಟಿ ರೀಫಂಡ್ ಯೋಜನೆಯನ್ನ ಪ್ರಮುಖ ಏರ್ಪೋರ್ಟ್ಗಳಲ್ಲಿ ತ್ವರಿತವಾಗಿ ಜಾರಿಗೊಳಿಸಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಇದರಿಂದ ವಿದೇಶಿ ಪ್ರವಾಸಿಗರು ಭಾರತದಲ್ಲಿ ಐಷಾರಾಮಿ ಆಭರಣಗಳನ್ನ ಖರೀದಿಸಲು ಉತ್ತೇಜನ ಸಿಗುತ್ತೆ. ಕಾರಿಗಾರಗಳಿಗೆ ಕೌಶಲ್ಯ ತರಬೇತಿ, ತಂತ್ರಜ್ಞಾನ ಅಳವಡಿಕೆ ಮತ್ತು SEZ ಘಟಕಗಳಿಗೆ ದೇಶೀಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಫ್ಲೆಕ್ಸಿಬಿಲಿಟಿ ಒದಗಿಸುವುದು ಕೂಡ ಅತ್ಯಗತ್ಯವಾಗಿದೆ.
ವಜ್ರದ ಹೊಳಪಿಗೆ ಸರ್ಕಾರದ ನೆರವು ಬೇಕು. Natural versus lab grown diamond.
ಇನ್ನು ವಜ್ರದ ಉದ್ಯಮದ ಬೇಡಿಕೆಗಳು ಕಮ್ಮಿ ಇಲ್ಲ. ಡಿವೈನ್ ಸಾಲಿಟೇರ್ಸ್ನ ಎಂಡಿ ಜಿಗ್ನೇಶ್ ಮೆಹ್ತಾ ಅವರ ಪ್ರಕಾರ, ಕಟ್ ಮತ್ತು ಪಾಲಿಶ್ ಮಾಡಿದ ವಜ್ರಗಳು ಹಾಗೂ ಬಣ್ಣದ ರತ್ನದ ಕಲ್ಲುಗಳ ಮೇಲಿನ ಆಮದು ಸುಂಕವನ್ನ ಪ್ರಸ್ತುತ ಇರುವ 5%ರಿಂದ 2.5%ಕ್ಕೆ ಇಳಿಸಬೇಕು. ಇದು ಸ್ಥಳೀಯ ಉತ್ಪಾದನೆ ಮತ್ತು ಉದ್ಯೋಗ ಸೃಷ್ಟಿಗೆ ದೊಡ್ಡ ಉತ್ತೇಜನವನ್ನ ನೀಡಿದೆ. ನೈಸರ್ಗಿಕ ವಜ್ರಗಳು ಕೇವಲ ಎಮೋಷನಲ್ ಖರೀದಿಯಲ್ಲ, ಅವು ದೀರ್ಘಕಾಲೀನ ಹೂಡಿಕೆಯೂ ಹೌದು. ಇತ್ತೀಚೆಗೆ ಬಿಐಎಸ್ ನೈಸರ್ಗಿಕ ಮತ್ತು ಲ್ಯಾಬ್ ಗ್ರೋನ್ ವಜ್ರಗಳ ನಡುವೆ ಸ್ಪಷ್ಟ ವ್ಯತ್ಯಾಸವನ್ನ ತಂದಿರುವುದು ಕೂಡ ಸ್ವಾಗತಾರ್ಹ ಅಂತ ಅವರು ಹೇಳಿದ್ದಾರೆ. ಅದೇ ಸಮಯದಲ್ಲಿ ಲ್ಯಾಬ್ ಗ್ರೋನ್ ವಜ್ರಗಳು ಒಂದು ಉದಯೋನ್ಮುಖ ಕ್ಷೇತ್ರವಾಗಿ ಕೂಡ ಬೆಳೆಯುತ್ತಿವೆ. ಕೇಂದ್ರದ ಬಜೆಟ್ನಲ್ಲಿ ಈ ವಲಯಕ್ಕೆ ಕಚ್ಚಾ ವಸ್ತುಗಳು ಮತ್ತು ಯಂತ್ರೋಪಕರಣಗಳ ಮೇಲಿನ ಸುಂಕವನ್ನ ಕಡಿಮೆ ಮಾಡುವ ಮೂಲಕ ಬೆಂಬಲ ನೀಡಬೇಕು. ಎಂಎಸ್ಎಂಇಗಳಿಗೆ ಸಾಲ ಸೌಲಭ್ಯ ಮತ್ತು ಸುಧಾರಿತ ತಂತ್ರಜ್ಞಾನಕ್ಕೆ ಪ್ರೋತ್ಸಾಹ ನೀಡುವ ಮೂಲಕ ಭಾರತವನ್ನ ಕೇವಲ ರಫ್ತುದಾರರನ್ನಾಗಿ ಅಲ್ಲದೆ ಬ್ರಾಂಡೆಡ್ ಆಭರಣಗಳ ಹಬ್ ಆಗಿ ಪರಿವರ್ತಿಸಬೇಕು ಎಂಬುದು ಕೂಡ ಆಶಯವಾಗಿದೆ.
ಬೆಲೆ ಇಳಿಕೆ ಲೆಕ್ಕಾಚಾರ ವಾಸ್ತವ ಏನು? ಗ್ರಾಹಕರಿಗೆ ಎಷ್ಟು ಲಾಭ ಸಿಗಬಹುದು?
ಈಗ ಮೇನ್ ಮ್ಯಾಟ್ರಿಗೆ ಬರೋಣ. ಸರ್ಕಾರ ನಿಜವಾಗಲೂ ಆಮದು ಸುಂಕ ಮತ್ತು ಜಿಎಸ್ಟಿಯನ್ನ ಇಳಿಸಿದ್ರೆ ಸಾಮಾನ್ಯ ಗ್ರಾಹಕನಿಗೆ ಎಷ್ಟು ಲಾಭವಾಗುತ್ತೆ? ವಾಸ್ತವಿಕವಾಗಿ ನೋಡುವುದಾದ್ರೆ ಬೆಲೆ ಇಳಿಕೆ ದೊಡ್ಡ ಮಟ್ಟದಲ್ಲಿ ಇರಲ್ಲ, ಆದ್ರೆ ಸಾಧಾರಣ ಮಟ್ಟದ ರಿಲೀಫ್ ಖಂಡಿತ ಸಿಗುತ್ತೆ. ಎಕ್ಸಾಂಪಲ್ ಒಂದು ಲೆಕ್ಕಾಚಾರ ಈಗ ನೋಡೋಣ. ನೀವು 10 ಗ್ರಾಂ 24 ಕ್ಯಾರೆಟ್ ಚಿನ್ನವನ್ನ ಪ್ರತಿ ಗ್ರಾಮಿಗೆ 16,000 ರೂಪಾಯಿಯಂತೆ ಖರೀದಿಸಿದ್ರೆ 1.60 ಲಕ್ಷ ರೂಪಾಯಿ ಆಗುತ್ತೆ ಮತ್ತು ಅದಕ್ಕೆ 15%ರಷ್ಟು ಮೇಕಿಂಗ್ ಚಾರ್ಜ್ ಸೇರಿ 23,000 ರೂಪಾಯಿ ಆಗುತ್ತೆ. ಪ್ರಸ್ತುತ ಜಿಎಸ್ಟಿ 3% ಇದ್ದು 4,800 ಆಗುತ್ತೆ. ಜೊತೆಗೆ 5% ಮೇಕಿಂಗ್ ಜಿಎಸ್ಟಿ 12,000 ರೂಪಾಯಿ ಆಗುತ್ತೆ. ಎಲ್ಲಾ ಸೇರಿ ಒಟ್ಟು 1,90,000 ರೂಪಾಯಿ ಆಗುತ್ತೆ. ಒಂದು ವೇಳೆ ಜಿಎಸ್ಟಿಯನ್ನ ಚಿನ್ನದ ಮೇಲೆ 1%ಕ್ಕೆ ಮತ್ತು ಮೇಕಿಂಗ್ ಮೇಲಿನ ಜಿಎಸ್ಟಿಯನ್ನ 3%ಕ್ಕೆ ಇಳಿಸಿದ್ರೆ ಸುಮಾರು 3,000 ಉಳಿತಾಯ ಆಗಬಹುದು. ಇದು ಕೂಡ ಮುಖ್ಯವೇ. ಇದರಿಂದ ಜನರನ್ನ ಅಧಿಕೃತ ಬಿಲ್ ಪಡೆಯುವಂತೆ ಪ್ರೇರೇಪಿಸುತ್ತೆ ಮತ್ತು ಹಾಲ್ಮಾರ್ಕ್ ಆಭರಣಗಳ ಖರೀದಿಗೆ ಉತ್ತೇಜನವನ್ನು ನೀಡುತ್ತೆ. ಹಳೆಯ ಹಾಲ್ಮಾರ್ಕ್ ಆಭರಣಗಳನ್ನು ಹೊಸದಕ್ಕೆ ಬದಲಾಯಿಸುವಾಗ ಕ್ಯಾಪಿಟಲ್ ಗೈನ್ಸ್ ಟ್ಯಾಕ್ಸ್ ನಿಂದ ವಿನಾಯಿತಿ ನೀಡುವ ಪ್ರಸ್ತಾಪವೂ ಕೂಡ ಚರ್ಚೆಯಲ್ಲಿದ್ದು, ಇದು ಬಜೆಟ್ ನಲ್ಲಿ ಬಂದ್ರೆ ಜನರಿಗೆ ಮತ್ತಷ್ಟು ಲಾಭವಾಗಲಿದೆ. ಒಟ್ಟಿನಲ್ಲಿ ಚಿನ್ನಾಭರಣ ಉದ್ಯಮವು ಈ ಬಾರಿಯ ಬಜೆಟ್ ನಲ್ಲಿ ಸಮತೋಲನ ನಿರ್ಧಾರಗಳನ್ನ ಎದುರು ನೋಡ್ತಾ ಇದೆ. ಆಮದು ಸುಂಕ ಮತ್ತು ಜಿಎಸ್ಟಿ ಇಳಿಕೆ ಈ ಮೂಲಕ ಸರ್ಕಾರವು ದೇಶೀಯ ಬೇಡಿಕೆಯನ್ನ ಹೆಚ್ಚಿಸಲು ಮತ್ತು ರಫ್ತು ವಲಯವನ್ನ ಬಲಪಡಿಸುತ್ತಾ ಎಂಬುದು ಕೂಡ ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಈ ಮೂಲಕ ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್ ಅನ್ನ ಕೇಂದ್ರ ಸರ್ಕಾರ ನೀಡುತ್ತಾ ಎಂಬುದನ್ನ ಕಾದು ನೋಡಬೇಕು. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.